Welcome to Ashwini Kanasu blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಮೋಟಿವೇಶನ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನನ್ನ ಒಂದು ಮೋಟಿವೇಶನ್ ವಿಡಿಯೋ ಏನಪ್ಪ ಅಂದರೆ ಜೀವನದ ಪಾಠ. ಹೌದು, ನಾವು ಜೀವನದಲ್ಲಿ ಪಾಠ ಕಲಿಸ್ಕೋತೀವಿ, ಕಲಿತೀವಿ ಎಲ್ಲ. ಏಕೆಂದರೆ ಕಲಿಯೋರು ಒಂದೊಂದು ಥರ ಪಾಠಗಳನ್ನ ಲೈಫಲ್ಲಿ ಕಲಿಸ್ಬಿಟ್ಟು ಹೋಗ್ತಾರೆ. ಸ್ನೇಹಿತರೇ ಆಗಲಿ ಅಥವಾ ಅಣ್ಣ ತಮ್ಮಂದಿರೇ ಆಗಲಿ, ಯಾರೇ ಆಗಲಿ, ನಮ್ಮ ಲೈಫಲ್ಲಿ ಬಂದವರೆಲ್ಲ ಒಂದೊಂದು ಪಾಠಗಳನ್ನ ನಾವು ಯಾರು ನಂಬಬೇಕು, ಯಾರನ್ನ ಬಿಡಬಾರ್ದು ಅನ್ನೋದ್ರ ಮಟ್ಟಿಗೆ ನಮಗೆ ಒಂದೊಂದು ಪಾಠಗಳನ್ನ ಕಲಿಸೋಗ್ತಾರೆ. ಆ ಪಾಠಗಳು ಹೇಗಿರುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಮುಂದೆ ನಡೆಯೋಕ್ಕೆ ಒಂದು ದಾರಿದೀಪ ಆಗಿರುತ್ತೆ. ಅಂಥ ಪಾಠನ ನಮ್ಮ ಜೀವನದಲ್ಲಿ ಕಲಿಸೋಗ್ತಾರೆ. ಹಾಗೆ ನಾವು ಜೀವನದಲ್ಲಿ ಯಾವ್ಯಾವ ವಸ್ತು ಹೇಗೆ ನಾವು ಜೀವನದಲ್ಲಿ ನಾವು ಒಂದಷ್ಟು ವಿಷಯಗಳನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಯಾರಿಂದನೂ ಮೋಸ ಮಾಡೋಕ್ಕಾಗಲ್ಲ, ಮೋಸ ಹೋಗೋಕ್ಕಾಗಲ್ಲ. ನಾವು ಎಷ್ಟು ಯಾವ ಥರ ಇದ್ದರೆ ನಮ್ಮ ಲೈಫಲ್ಲಿ ನಾವು ನಾವಾಗಿರೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊತೀನಿ. ಯಾಕೆಂದರೆ ತುಂಬ ಜನಗಳು ಪಾಠನ ಲೈಫಲ್ಲಿ ಯಾವುದೇ ಥರ ಪಾಠಗಳನ್ನ ಕಲಿಸ್ಬಿಟ್ಟು ಹೋಗೋರೇ ಜಾಸ್ತಿ. ಎಷ್ಟು ನಾವು ನಂಬ್ತೀವೋ ಅಷ್ಟು ನಮಗೆ ಲೈಫಲ್ಲಿ ಪಾಠಗಳನ್ನ ಕಲಿಸ್ತಾರೆ. ಅದ್ರ ಬಗ್ಗೆ ನಾವು ಯಾವ ಥರ ಒಂದು ಆಲೋಚನೆವಾಗಿ ನಾವು ಜೀವನದಲ್ಲಿ ಏನೇನು ವಿಷಯಗಳನ್ನ ಅಳವಡಿಸ್ಕೊಂಡ್ರೆ ಅಳವಡಿಸ್ಕೊಂಡ್ರೆ ನಾವು ಜೀವನದಲ್ಲಿ ಪಾಠ ಕಲಿಯೋದು ಆಗಲ್ಲ. ಅದು ಎಷ್ಟು ಯಾವುದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಜೀವನದಲ್ಲಿ ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ನಮಗೆ ಅಗ್ರಸ್ಥಾನ. ಅಂದರೆ ನಾವು ಎಷ್ಟು ತಾಳ್ಮೆ ತಾಳ್ಮೆ ಎಷ್ಟು ತಾಳ್ಮೆಯಿಂದ ನಾವು ಇರ್ತೀವೋ ನಮ್ಮ ಜೀವನದಲ್ಲಿ ಮಾತ್ರ ತುಂಬಾ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಮತ್ತು ಹಾಗೆ ಎಷ್ಟು ದೂರ ಇರ್ತೀವೋ ಅಷ್ಟು ನಮಗೆ ಗೌರವ. ಈಗ ಅವರು ಕೆಟ್ಟವರು ಅಂತಂತ ಗೊತ್ತಾದಾಗ ಅವ್ರ ಜನ ಸರಿ ಇಲ್ಲ, ಅವ್ರು ಹಾಗೆ ಹೀಗೆ ಅಂತ, ಮತ್ತು ಅವರಲ್ಲಿ ಒಂಚೂರು ಇರುಮುರು ಇರು ಇರುಸು ಮುರುಸು ಗೊತ್ತಾದ ತಕ್ಷಣ ನಾವು ಎಷ್ಟು ಸಾಧ್ಯ ದೂರ ಇರ್ತೀವೋ ನಮ್ಗೆ ಅಷ್ಟು ಗೌರವ ಸಿಗುತ್ತೆ ಫ್ರೆಂಡ್ಸ್. ಅದು ಬಿಟ್ಟು ನಮ್ಮವರು ತಮ್ಮವರು ಅಂದ್ಕೊಂಡೋದ್ರೆ ಖಂಡಿತ ಗೌರವ ಅನ್ನೋದು ಸಿಗಲ್ಲ. ಹಾಗೆ ನಾವು ಎಷ್ಟೇ ಕಡಿಮೆ ಎಷ್ಟು ಕಡಿಮೆ ಪ್ರೀತಿ ಮಾಡ್ತೀವೋ ಮನುಷ್ಯನ, ಈಗ ಒಬ್ಬರು ನಾವು ಯಾರನ್ನೇ ಆಗಲಿ ಒಂದು ಮನುಷ್ಯನ ತುಂಬ ಪ್ರೀತಿ ಮಾಡ್ತೀವಿ, ಆದರೆ ಆ ಮನುಷ್ಯನ ಹತ್ರ ನಮ್ಮ ಹತ್ರ ಬೆಲೆ ಇರಲ್ಲ. ಹಾಗಾಗಿ ನಾವು ಎಷ್ಟು ಕಡಿಮೆ ಪ್ರೀತಿ ಮಾಡ್ತೀವೋ ಅಷ್ಟು ನಮಗೆ ಮನಃಶಾಂತಿ ಅನ್ನೋದಿರುತ್ತೆ. ಯಾಕಂದರೆ ಅತಿ ಆದರೆ ಅಮೃತವೂ ವಿಷ ಅಂತ ಹೇಳುತ್ತಲ್ಲ, ಹಾಗೆ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ. ಹಾಗೆ ಎಷ್ಟು ಕಡಿಮೆ ಆಸೆ ಪಡ್ತೀವೋ ಜೀವನದಲ್ಲಿ ಯಾವುದೇ ವಸ್ತುಗಳನ್ನ ಜಾಸ್ತಿ ಆಸೆ ಪಡೋಕ್ಕೆ ಹೋಗಬಾರ್ದು, ಅದರಿಂದ ನಮಗೆ ಮನಃಶಾಂತಿ ಇರಲ್ಲ. ಹಾಗೆ ಎಷ್ಟು ಕಡಿಮೆ ಮಾತಾಡ್ತೀವೋ ಅಷ್ಟು ನಮ್ಮ ಲೈಫಲ್ಲಿ ಆದಷ್ಟು ನಮಗೆ ಬೆಲೆ ಜಾಸ್ತಿ. ನಾವು ಎಷ್ಟು ಕಡಿಮೆ ಮಾತಾಡ್ತೀವಿ ಅಷ್ಟು ನಮ್ಮ ಜೀವನದಲ್ಲಿ ಮುಂದೊಂದು ದಿನ ಒಳ್ಳೆಯ ದಿನಗಳನ್ನ ನಾವು ನೋಡ್ಬೋದು. ನಾವು ವಟ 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 ಅಂತೀವಿ, ನಮ್ಮ ಬಾಯಿಗೆ ನಾವೇ ಶತ್ರುಗಳಾಗ್ಬಿಡ್ತೀವಿ ಆ ಥರ. ಹಾಗೆ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಂಬಿಡ್ಬೇಕು ಲೈಫಲ್ಲಿ. ಕೆಲವೊಂದೊಂದು ಸಮ್ ಕೆಲವೊಮ್ಮೆ ಏನಾಯ್ತು ಅಂದರೆ ಸಣ್ಣ ಸಣ್ಣ ಪುಟಗಳಿಗೂ ನಾವು ಮನೆ ಮನೆಯವ್ರ ಜೊತೆ ನಾವು ಅಂತ ಪ್ರೀತಿಸುವಂಥ ವ್ಯಕ್ತಿಗಳ ಜೊತೆ ಜಗಳ ಮನಸ್ತಾಪಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಅವರು ಮನಸ್ಸುಗಳನ್ನ ನೋಯೋದು, ನಾವು ಕಿರಿಕ್ ಮಾಡೋದು, ಈ ಥರ ಒಂದು ಮನಸ್ತಾಪಗಳು ಮಧ್ಯದಲ್ಲಿ ಬರುತ್ತೆ. ಹಾಗೆ ನಾವು ಇಷ್ಟಪಡುವಂಥ ವ್ಯಕ್ತಿಗಳು ನಾವು ಒಂದು ಸಲ, ಎರಡು ಸಲ, ಮೂರು ಸಲ ಕೇಳ್ಕೊಬೋದು. ಅದ್ರ ಮೇಲೂ ನಮಗೆ ಅವರು ಒಂದು ಯಾವುದೇ ವಿಷಯದಲ್ಲಿ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಮೈ ಮೇಲೆ ಬಿದ್ದು ಹೋಗಬಾರ್ದು, ಅವ್ರನ್ನ ಬಿಟ್ಟು ನಾವು ನಾವಾಗಿದ್ಬಿಡ್ಬೇಕು. ಹಾಗೆ ನಾವು ಒಂದಷ್ಟು ಫ್ರೆಂಡ್ಸ್ಗಳು ಮಾಡ್ಕೋತೀವಿ, ಅವರು ನಮ್ಮನ್ನು ಬೇಕು ಅಂತಲೇ ಇನ್ವಾಲ್ವ್ ಮಾಡ್ತಾಯಿರ್ತಾರೆ. ಆವಾಗ ಏನು ಮಾಡಬೇಕು ಅಂದರೆ ಅವರ ನೋಡಿದಾಗ ಹಾಂ ಅಂತ ನಕ್ಬಿಡ್ಬೇಕು. ನಕ್ಕದ ಮುಗೀತು, ಹಾಂ ನಮ್ಮ ಪಾಡಿಗೆ ನಾವು ಹೋಗಬೇಕು. ಅದು ಬಿಟ್ಟು ನಾವು ಮೈ ಮೇಲೆ ಬಿದ್ದು ಅವ್ರನ್ನ ಒಂದು ಮಾತಾಡಿಸ್ತೀವಿ ಮಾಡ್ತೀವಿ ಅಂತಂದರೆ ನಮಗೆ ಒಂದು ವ್ಯಾಲ್ಯೂ ಕೊಡೋಲ್ಲ. ನಮ್ಮ ಜೀವನದಲ್ಲಿ ಒಂಥರ ಕಪ್ಪು ಚುಕ್ಕೆ ಥರ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೊಳ್ಳೆ ಒಂದು ಬೆಸ್ಟ್ ಫ್ರೆಂಡ್ಸ್ ಆಗಲಿ, ನಮ್ಮ ಬಾಳ ಸಂಗಾತಿ ಆಗಲಿ, ಯಾರೇ ಆಗಲಿ, ಅವ್ರು ಫ್ರೀ ಇದ್ದಾದಾಗ ಬ್ಯುಸಿ ಇದ್ದಾರೆ ಅಂತಂದರೆ ಅವ್ರನ್ನ ಅವರಷ್ಟಕ್ಕೆ ಬಿಟ್ಬಿಡಬೇಕು. ಏಕೆಂದರೆ ನಾವು ಮೈ ಮೇಲೆ ಬಿದ್ದಷ್ಟು ಅವರು ನಮ್ಮನ್ನ ತುಂಬಾ ಕೇರ್ಲೆಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಯಾರನ್ನಾರು ನಮ್ಮನ್ನು ನಂಬ್ಕೊಂಡು ನಮ್ಮ ಜೊತೇಲಿದ್ದಾರೆ ಅಂದರೆ ಅವ್ರಿಗೆ ಅದರದ್ದೇ ಆದಂಥ ಒಂದು ಸ್ಥಾನನ ನಾವು ಕೊಡಬೇಕಾಗತ್ತೆ. ಯಾಕಂದರೆ ನಮ್ಮನ್ನು ನಂಬಿರ್ತಾರೆ, ಹಾಗಾಗಿ ಅವ್ರಿಗೊಂದು ಸ್ಥಾನಮಾನ ನಾವು ಕೊಡಬೇಕಾಗತ್ತೆ. ಅತಿ ಮೀರಿ ಯಾವುದನ್ನು ನಾವು ಇದು ಮಾಡೋಕ್ಕಾಗಲ್ಲ. ಹಾಗೆ ಹಾಗೆ ನಾವು ಪ್ರೀತಿಸಿದಂಥ ವ್ಯಕ್ತಿಗಳು, ನಾವು ಏನಾರು ಒಂದು ವಿಷಯನ ಅವ್ರ ಹತ್ರ ನಾವು ಶೇರ್ ಮಾಡ್ಕೋತಾ ಇದ್ದೀವಿ ಅಂದಾಗ ಅವ್ರು ಅದಕ್ಕೆ ಕಿವಿ ಕೊಡದಂತೆ ನಮ್ಮನ್ನು ಕೇರ್ಲೆಸ್ ಮಾಡೋದು. ಯಾಕಂದರೆ ನಮ್ಮ ಮನಸ್ಸು ಒಂಥರ, ನಮ್ಮ ಹೃದಯ ಒಂಥರ ಏನಂದರೆ ತುಂಬಾ ಸೂಕ್ಷ್ಮ, ಒಳ್ಳೆಯ ವಿಷಯಗಳನ್ನ ತಗೋತದೆ, ಕೆಟ್ಟ ವಿಷಯಗಳನ್ನ ದೂರ ಇಡುತ್ತೆ. ಹಾಗಾಗಿ ಆ ಒಂದು ಹೃದಯಕ್ಕೆ ಒಂಚೂರು ನಾವು ಇಷ್ಟಪಡೋವಂಥ ವ್ಯಕ್ತಿಗಳಿಂದ ಏನಾದ್ರು ಒಂಚೂರು ಹರ್ಟ್ ಆಗಿಬಿಟ್ರೆ ಅದು ತುಂಬಾ ಕಷ್ಟಗಳಾಗುತ್ತೆ. ಆಗ ಏಕೆಂದರೆ ಒಂದು ಹೃದಯ ಅಂದರೆ ತುಂಬಾ ನಾವು ಸಾಫ್ಟಾಗಿರ್ತೀವಿ, ಒಂದು ಸಲ ಮನಸ್ಸು ಒಡೆದೋಯ್ತು ಅಂದರೆ ಮತ್ತೆ ಆ ಮನಸ್ಸನ್ನ ಸೇರ್ಸೋಕ್ಕಾಗಲ್ಲ, ತುಂಬಾ ಕಷ್ಟ ಮನಸ್ಸುಗಳನ್ನ ಹೇಳಿರೋದು. ಯಾಕಂದರೆ ಒಬ್ರು ಗಾದೆ ಹೇಳಿದ್ದಾರೆ, ಹೃದಯ ತುಂಬ ಮೃದು ಕಣ್ರೀ, ಚಿವುಟೋದು ಸುಲಭ. ಹೌದು, ಚಿವುಟೋದು ಸುಲಭ, ಆದರೆ ನೋವು ಅನ್ನೋದು ಶಾಶ್ವತವಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು ಲೈಕು ಕಮೆಂಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಮಾತಿಂದ ಏನಾದರೂ ಇದರಲ್ಲಿ ಬೈ ಮಿಸ್ಟೇಕ್ ಇದ್ದರೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ಯಾರೇ ನಮ್ಮನ್ನು ನೋಡಿ ನಗುತ್ತಾರೆ, ಸ್ಮೈಲ್ ಕೊಡಿ, ಹೋಗ್ತಾ ಇರಿ ಮುಂದಕ್ಕೆ ನಿಮ್ಮ ದಾರಿಗಳು. ಮತ್ತು ಹಾಗೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನ ಬಿಡಿ. ನಿಮ್ಮ ಲೈಫಲ್ಲಿ ನೀವೇ ಆಗಿರಬೇಕು, ಯಾರಿಗೆ ಯಾರೂ ಆಗಲ್ಲ. ಜೀವನದಲ್ಲಿ ಪಾಠ ಕಲಿಸೋರಿಗೆ ಸೈಡಿಗೆ ಬಿಡಿ, ನಿಮ್ಮ ಪಾಠಗಳನ್ನ ನೀವು ಕಲ್ತ್ಕೊಂಡು ಹೋಗ್ತೀರಿ. ಖಂಡಿತ ಜೀವನದಲ್ಲಿ ಒಳ್ಳೆ ಒಳ್ಳೆ ದಿನಗಳನ್ನ ನೋಡ್ಬೋದು.